ಕಾಂಗ್ರೆಸ್ ಸರ್ಕಾರ ಬಂದ ಮೇಲಿಂದ ಎಲ್ಲ ಕೆಲಸಗಳು ನೆಲಗುದಿಗೆ ಬಿದ್ದಾವೆ. ಯಾವ ನೆಲಗುದಿ ಬಿದ್ದಿರೋ ಒಂದು ಕೆಲಸಗಳು ಮುಂದಾಗಿಲ್ಲ. ಯಾಕೆಂದ್ರೆ ಅಮೌಂಟ್ ಹಂಗೆ ಇದ್ದು ಆ ಕೆಲಸಗಳಾಗ್ತಾ ಇಲ್ಲ, ಅಂದ್ರೆ ಮಂದಗತಿಯಲ್ಲಿ ಸಾಗ್ತಾ ಇದೆ. ಮತ್ತೆ ಅದನ್ನು ಚಾಲನೆ ಕೊಡ್ಬೇಕು ಅಂದ್ರೆ ನಮ್ಮ ಸರ್ಕಾರನೇ ಕರ್ನಾಟಕದಲ್ಲಿ ಬರಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಾಂಧವರೇ. ನೀವು ತಿಳಿದಂತೆ, ನೀವೆಲ್ಲ ತಿಳಿದಂಥವರಾಗಿರೋದ್ರಿಂದ ನಮ್ಮ ಸರ್ಕಾರ, ನಮ್ಮ ದೇಶದ ಸುಭದ್ರತೆಯನ್ನು ಕಾಪಾಡಬೇಕಾದ್ರೆ ನಿಮ್ಮ ಒಂದು ಮತ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಆ ಮತವನ್ನ ನೀವು ಸುಭದ್ರತೆಗಾಗಿ ಉಪಯೋಗಿಸ್ಬೇಕಾಗುತ್ತೆ. ನೀವು ನಿಮ್ಮ ಒಂದು ಮತ, ನಿಮ್ಮದೊಂದು ಮತ ದೇಶದ ಸುಭದ್ರತೆಗಾಗಿ, ನಿಮ್ಮದೊಂದು ಮತ ವಿಕಸಿತ ಭಾರತಕ್ಕಾಗಿ, ನಿಮ್ಮದೊಂದು ಮತ ಮಹಿಳೆಯರ ಸ್ವಾವಲಂಬನಕ್ಕಾಗಿ, ನಿಮ್ಮದೊಂದು ಮತ ಮಹಿಳೆಯರ ರಕ್ಷಣೆಗಾಗಿ, ನಿಮ್ಮದೊಂದು ಮತ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮದೊಂದು ಮತ ಉನ್ನತ ಒಳ್ಳೆಯ ನಾಯಕನನ್ನು ಆರಿಸ್ಲಿಕ್ಕಾಗಿ ಅಂತೇಳಿ ನಿಮ್ಮ ಮತವನ್ನ ನಮ್ಮ ಕಮಲದ ಗುರುತಿಗೆ, ನನ್ನ ಗುರುತು ಕಮಲದ ಗುರುತು, ಮೋದಿಜಿ ಅವರ ಗುರುತು ಕಮಲದ ಗುರುತು, ಆ ಕಮಲದ ಗುರುತಿಗೆ ತಮ್ಮ ಮತವನ್ನು ಕೊಟ್ಟು ಅವರನ್ನು ಮತ್ತೊಮ್ಮೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಅವರು ನಿಮ್ಮ ಸೇವೆ ಮಾಡಲಿಕ್ಕೆ ತಯಾರಿದ್ದಾರೆ. ಅವರ ರೀತಿಯೇ ನಾನು ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನಾನು ತಯಾರಿದ್ದೇನೆ. ತಮ್ಮೆಲ್ಲರ ಮತವನ್ನು ನನಗೆ ಕೊಟ್ಟು ನನ್ನನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ಕೇಳ್ತೀವಿ. ತಾವು ಕೊಡೋದಲ್ಲದೆ ಅಕ್ಕಪಕ್ಕದ ಊರಿನಲ್ಲಿ ಆಗಲಿ, ಬಂಧು ಬಾಂಧವರೇ ಆಗಲಿ, ಅಕ್ಕ ತಂಗಿಯರು ಎಲ್ಲರಿಗೂ ಹೇಳಿ ಹೆಚ್ಚೆಚ್ಚು ಮತಗಳನ್ನು ಕೊಡಿಸ್ಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗ್ರಿ. ಯಾಕೆಂದ್ರೆ ನಿಮ್ಮ ಒಂದು ಮತ ಕೊಟ್ಟಿರೋದ್ರಿಂದ ಒಳ್ಳೆ ನಾಯಕನ ಆರಿಸಿದ್ದೀನಿ. ನನ್ನ ದೇಶದ ಒಮ್ಮತದಿಂದ ಆರಿಸಿರೋ ನಾಯಕ ಯಾರು ಅಂದ್ರೆ ಮೋದಿಜಿ ಅಂತ ಹೇಳ್ಕೊಳಕ್ಕೆ ಎದೆ ತಟ್ಟಿ ತಾವು ಹೇಳ್ಕೋಬಹುದು. ಆ ರೀತಿ ತಮ್ಮ ಎಲ್ಲ ಒಂದೇ ಹೆಚ್ಚು ಕಮ್ಮಿ ninety percent ninety nine percent ತನಕನೂ ವೋಟ್ ಮಾಡಿ, ಯಾರು ವೋಟನ್ನ ಮಾಡ್ದಂಗೆ ಕಾಲ ಕಳಿಬೇಡಿ. ತಮ್ಮ ತಮ್ಮ ಓಟ್ಗಳನ್ನ ಫಸ್ಟ್ ಹಾಕೊಂಡು ಆನಂತರ ಮನೆಯವ್ರದ್ದೆಲ್ಲ ಹಾಕಿಸಿ, ಅಕ್ಕಪಕ್ಕದೆಲ್ಲ ಹಾಕಿಸಿ, ಯಾವ ಓಟನ್ನು ಹಾಕ್ದಂಗೆ ಇರೋದನ್ನ ನೋಡ್ಕೊಂಡು ಒಳ್ಳೊಳ್ಳೆ ರೀತಿಯಲ್ಲಿ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೆ ಬೂತ್ ವೈಸ್ ನಿಂತ್ಕೊಂಡಿದ್ದು ಮತ ಹಾಕ್ಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಂಡು ಒಂದೆರಡು ಮಾತು ಮುಗಿಸ್ತಾ ಇದೆ. ಜೈ ಭಾರತ್ ಮಾತೆ, ಜೈ.